Delhi ಸ್ಫೋಟದ ಹಿಂದೆ ಉಗ್ರರ ಕೃತ್ಯ ಇದೆ ಅಂತ ಹೇಳಲಾಗ್ತಾ ಇದೆ. ಪಾಕಿಸ್ತಾನ್ ಮೂಲದ ಜೈಷ್ ಸಂಘಟನೆಯ ಕೈವಾಡದ ಬಗ್ಗೆ ಅನುಮಾನ ಮೂಡಿದೆ. ಪಾಪಿ ಪಾಕಿಸ್ತಾನಕ್ಕೆ ತಕ್ಕ ಪಾಠ ಕಲಿಸೋಕೆ ಈಗ ಕೇಂದ್ರ ಸರ್ಕಾರ ರಣತಂತ್ರ ಹೆಣಿತಾ ಇದೆ. ಇದೇ ನಿಟ್ಟಿನಲ್ಲಿ ಇಂದು ಸಂಜೆ ತುರ್ತು ಸಭೆಯನ್ನ ಕರೆಯಲಾಗಿದೆ. ಈ ಮಧ್ಯ ಬೆಂಗಳೂರಿನ ಹೃದಯ ಭಾಗದಲ್ಲಿರುವಂತಹ ಪಾಕಿಸ್ತಾನಿಗಳಿಗೆ ಸೇರಿದಂತಹ ಕೋಟ್ಯಾಂತರ ರೂಪಾಯಿ ಮೌಲ್ಯದ ಆಸ್ತಿಯನ್ನ ಸರ್ಕಾರ ಈಗ ಹರಾಜು ಹಾಕೋಕೆ ಮುಂದಾಗಿದೆ. ದೇಶ ವಿಭಜನೆಯ ಸಮಯದಲ್ಲಿ ಬಿಟ್ಟು ಹೋದ ಈ ಆಸ್ತಿಗಳು ಇದೀಗ ಸರ್ಕಾರದ ವಶವಾಗಲಿವೆ. ಶತ್ರು ರಾಷ್ಟ್ರ ಪಾಕಿಸ್ತಾನದ ಪ್ರಜೆಗಳ ಹೆಸರಿನಲ್ಲಿ ಇರುವಂತಹ ಆಸ್ತಿಗಳನ್ನ ಹರಾಜು ಹಾಕುವಂತಹ ಪ್ರಕ್ರಿಯೆಗೆ ಸರ್ಕಾರ ಈಗ ಮುಂದಾಗಿದೆ. ಪಾಕಿಸ್ತಾನ ಪ್ರಜೆಗಳ ಆಸ್ತಿಗೆ ಈಗ ಕೇಂದ್ರ ಸರ್ಕಾರ ಶಾಕ್ ಕೊಟ್ಟಿದೆ. ಪಾಕಿಸ್ತಾನಿ ಪ್ರಜೆಗಳ ಆಸ್ತಿ ಮಾರಾಟಕ್ಕೆ ಕೇಂದ್ರ ಸರ್ಕಾರ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಪಾಕಿಸ್ತಾನ್ ಪ್ರಜೆಗಳ ಆಸ್ತಿ ಬೆಂಗಳೂರಿನಲ್ಲಿದೆ. ರಾಜಧಾನಿಯ ಹೃದಯ ಭಾಗದಲ್ಲಿ ಪಾಕಿಸ್ತಾನ್ ನಾಗರಿಕರ ಕೋಟಿ ಕೋಟಿ ಆಸ್ತಿ ಇದೆ. ಇದರ ಜೊತೆಗೆ ಚೀನಾ ಪ್ರಜೆಗಳ ಆಸ್ತಿ ಕೂಡ ಮಾರಾಟ ಮಾಡೋಕೆ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. 1947ರಲ್ಲಿ ಭಾರತ ವಿಭಜನೆಯಾಗಿ ಪಾಕಿಸ್ತಾನ್ ರೂಪುಗೊಂಡ ಸಮಯದಲ್ಲಿ ಬಹಳ ಜನ ಭಾರತದಿಂದ ಪಾಕ್ ಚೀನಾಗೆ ಹೋಗಿ ನೆಲೆಸಿದ್ದಾರೆ. ಅವರು ಹೊಂದಿರುವಂತಹ ಆಸ್ತಿನೇ enemy property. Custodian of enemy property for ಇಂಡಿಯಾದಿಂದ ಗುರುತು ಮಾಡಲಾಗಿದೆ. ಮರಿಯಂ ಮಿರ್ಜಾ ಖಲೀಲಿ ಮಾಲೀಕತ್ವದ 1,23,504 ಚದರ್ ಅಡಿ ವಿಸ್ತೀರ್ಣದ ಎರಡು ದೊಡ್ಡ ದೊಡ್ಡ ಹೋಟೆಲ್ಗಳಿವೆ. ಪಾಕಿಸ್ತಾನದಲ್ಲಿ ನೆಲೆಸಿರುವಂತಹ ಮಿರ್ಜಾ ಅವರ ಆಸ್ತಿಯ ಮೌಲ್ಯ 300ರಿಂದ 400 ಕೋಟಿ ಇದೆ. ಈ ರೀತಿ ಬೆಂಗಳೂರಿನ ಒಟ್ಟು 4 ಸ್ಥಳಗಳಲ್ಲಿರುವಂತಹ ಶತ್ರುಗಳ ಆಸ್ತಿ ಮಾರಾಟಕ್ಕಿವೆ. ಬೆಂಗಳೂರು ಜಿಲ್ಲಾಡಳಿತದಿಂದ ಎನಿಮಿ ಪ್ರಾಪರ್ಟಿಗೆ ದರ ನಿಗದಿ ಮಾಡಿದೆ. ಇದೇ ತಿಂಗಳು ಶತ್ರುಗಳ ಆಸ್ತಿ ಹರಾಜು ಪ್ರಕ್ರಿಯೆ ಆರಂಭ ಸಾಧ್ಯತೆ ಇದೆ. ಶತ್ರುಗಳ ಆಸ್ತಿಯಿಂದ ಸರ್ಕಾರಕ್ಕೆ ನೂರಾರು ಕೋಟಿ ಆದಾಯ ಹರಿದು ಬರುವಂತಹ ನಿರೀಕ್ಷೆ ಇದೆ. ಸರ್ಕಾರದ ಬೊಕ್ಕಸಕ್ಕೆ ಲಾಭವಾಗಲಿದೆ. ಆಸ್ತಿ ಮಾರಾಟದ ಜೊತೆಗೆ ದೇಶ ವಿರೋಧಿ ಚಟುವಟಿಕೆಗಳಿಗೂ ಕೂಡ ಕಡಿವಾಣ ಬೀಳಲಿದೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.